Welcome back to my channel. So ಇನಿ ನಮ್ಮ ಒಂಜಿ ಇಡೆಗ್ ಸ್ವಿಚ್ ಬೋರ್ಡ್ ತಿಕ್ಕೊಂದಿಲ್ಲ. ದಾಯೆ ಪಂಡ ಎಂಕ್ ಮುಲ್ಪ ಶೋಲ್ಡರ್ ಪೂರ ಮನ್ಪೆರೆ ಇಪ್ಪುಂಡತೆ. ಸೊ ಅಂಚ ಎಂಕೊಂದು ಇಂಡೆ ಸ್ವಿಚ್ ಬೋರ್ಡ್ ಮುಲ್ಪ ಉಂಡು. ನೆಟ್ ಖಾಲಿ ಒಂಜಿ ಸಾಕೆಟ್ ಇಪ್ಪುನಿ. ಸೊ ಎಂಕ್ ನಮ್ಮ ಈ ಸ್ವಿಚ್ ಬೋರ್ಡ್ ತಿಕ್ಕೊಂದಿಲ್ಲ. ಒಂಜಿ ಶೋಲ್ಡರ್ ಮನ್ಪೆರೆ ಇಪ್ಪುಂಡು, ಬೊಕ್ಕ ಅಂದು ಬೇತೆ ಬ್ಯಾಟ್ರಿ ಪೂರ ಚಾರ್ಜ್ ಮನ್ಪೆರೆ ಪೂರ ಇಪ್ಪುಂಡು ಅದು ಎಂಕ್. ಸೊ ಅಂಚ ನೆಟ್ ಬಂಗ ಅಂತಂಡು ಯಾನ್ ಐನ್ ಮುಲ್ತ ಎಕ್ಸ್ಟೆಂಡ್ ಮಂತುದು ಇಡೆಗ್ ತಿಕ್ಕಾವೊಂದುಲ್ಲೆ. ಸೊ ಅಂಚ ಯಾನ್ ಕೆಲವು ಪೈಪ್ಸ್ ಬೊಕ ಕ್ಲಿಪ್ ಬೊಕ POP screws ಬೊಕ್ಕ ಕಾಂಕ್ರೀಟ್ ಆಣಿ ಇಂದು ಪೂರ ಕನಪೆ. ಇಂಚ ಕನತ್ ತಿಕ್ಕಗ. ಸೊ ಮುಲ್ತು ನಮ್ಮ ಎಕ್ಸ್ಟೆಂಡ್ ಮಂತುದು ಇಂಚ ತಿಕ್ಕಾವೊಂದುಲ್ಲ. ಸೊ ಯಾನ್ ಹಾರ್ಡ್ವೇರ್ಗ್ ಪೋದು ಬರ್ಪೆ. ಸೊ ನಮ್ಮಡ ಕಾಸಿಗೆ ತೋರಿದ್ದು ಗೈಸ್, 500, ಸಾರಿ, ಟೋಟಲ್ ಆಜಿನದುಂಡು. ಸೊ ಈ ತಟ್ಟೆ ನಮ್ಮ ಅಡ್ಜಸ್ಟ್ ಮನ್ಪೊಡು. ಸೊ ತಿಗ್ಗ. ಸೊ ಗಾಯ್ಸ್, ಎಂಕ್ಲ ನಮ್ಮ ಹಾರ್ಡ್ವೇರ್ಗೆ ಪೋದು ಒಂದು ಕನತ ಪೈಪ್ಲ ಅಂದುಲ. ಸೊ ತೂಲಿ ಕೈಟು ಪೈಪ್ ಮಲ್ಲ ತೂಲಿ. ಸೊ ನೆಟ್ ನಮ್ಮ ಕಾಯ್ತೊಂಡು ಬಂದಾಗ ಸ್ವಿಚ್ ಬೋರ್ಡ್ ಉಂಡು, ಬೊಕ್ಕ ರಡ್ಡ್ ಸ್ವಿಚ್ ಉಂಡು, ಒಂಜಿ ಸಾಕೆಟ್ ಉಂಡು, ಬೊಕ್ಕ ನಾನೊಂಜಿ ಟ್ರಿಪ್ಪರ್ ಉಂಡು. ಅವು ಏತ್ 6 ಆ್ಯಮ್ಸ್ ಅನ್ನೋದು ತೊಂಡೆ. ಯಾನ್ ಇಲ್ಲಡೆ ಬತ್ತೆ. ಒಂದು ಎನ್ನ ರೂಮ್ ತೋಲಿ ನಿಕ್ಲು. ಫುಲ್ಲು ಗಜಿಲಿ ಬಿಜಿಲಿ ಆತಂದೆ ಪಂಡ ಯಾನ್ ಎನ್ನ ಸ್ಟುಡಿಯೋ ಸೆಟ್ ಮಂತೊಂದುಲ್ಲೆ. ಒಂದು ಎನ್ನ ಟೇಬಲ್ ಸ್ಟುಡಿಯೋ, ನಿನ್ನ ಸ್ಟುಡಿಯೋನಿ ಟೇಬಲ್ ಅಂದು ಒಟ್ಟಿಗೆ. ಸೊ ಇದೇ ನಮ್ಮ ತೊಟ್ಟೆ ನೆಟ್ ದಾಯ್ತೊಂದು ಪೂರ ತಗೋದಾನು. ಸೊ ಇತ್ತೆ ನೆಟ್ ಆಣಿ ಪೂರ ಉಂಡು, ಸ್ಕ್ರೂ ಇಜ್ಜಿ, ಸಾರಿ, ಕಾಂಕ್ರೀಟ್ ಆಣಿ ಉಂಡು. ಒಂಜಿ ಇಂಚ್ ಸ್ವಿಚ್ ಬೋರ್ಡು, ಬೊಕ್ಕ ಒಂದು ಸ್ವಿಚ್, ಒಂದು ಮಾಡ್ಯುಲರ್, ಬೊಕ್ಕ ಒಂದು ಕೆಲವು ಕ್ಲಿಪ್ಸ್, ಬೊಕ್ಕ 5 ಮೀಟ್ರ್ ಪ್ಲಸ್ 5 ಮೀಟ್ರ್ ವೈರ್, ಬೊಕ್ಕ ಕೆಲವು ರಡ್ಡಿ ಅಲ್ಲುಂಡು. ಸೊ ಈತುಂಡು ಏತಕ್ಕೆ ಏತ ಟೋಟಲ್ ಆಜಿನದ ಅನ್ನ ಆಂಡ್. ಸೊ ನೆನ್ ತಿಕ್ಕಾಗೈತೆ. ಒಂಜಿ ಪೈಪ್ ಮುಲ್ಪ ಉಂಡು, ಒಂದು ಪೈಪ್ ನಮ್ಮ. ಸೊ ನೆನ್ ನಮ್ಮ ತಿಕ್ಕವ. ಸೊ ನಿಕ್ಲೆಗ್ ವೈರಿಂಗ್ ಪೂರ ಕರೆಕ್ಟ್ ತೋಜೋಡು ಪಂದ್ ಒಂದು ಬ್ಯಾಕ್ಗ್ರೌಂಡ್ ಒಂದು ದಿಯೆ ಶೀಟ್. ಸೊ ಸೊ ನಿಕ್ಕಿತ್ತ ನಮ್ಮ ಸುರುಕು ಸ್ವಿಚ್ ಬೋರ್ಡ್ದಲ್ಲಿ ವೈರಿಂಗ್ ಕೊರ್ಕ. ಸೊ ಏನು ಕಟ್ಟರ್ ತೊಂಡೆ. ಸೊ ಒಂದು ವ್ಯಾಟ್ ಸ್ಟ್ರಿಪ್ಪರ್ಲ ಪನೊಲಿ ನೆಕ್. ಮತ್ತು ಸ್ಕಿನ್ ದೆತ್ತು ತಿಕ್ಕ ಒಂದು ಪೋಪೆ.
ಸೊ ಇದಕ್ಕೆ ನ್ಯೂಟ್ರಲ್ ತಿಕ್ಕಾವ ನಮ್ಮ ಇಂಚ ನ್ಯೂಟ್ರಲ್ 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 ಇಡಕ್ಕೆ ಫೇಸ್ ಫೇಸ್ ಫೇಸ್. ಸೊ ನಮ್ಮ ಮುಲ್ಪ ಪೈಪ್ ಬೋಡದು ಒಂಜಿ ಹೋಲ್ ಪನ್ಪ. ಅದು ಬೊಕ್ಕ ಒಂದು ಈ ಬಾಕ್ಸ್ ನಮ್ಮ ತಿಕ್ಕಾಗತ್ತೆ. ಸ್ಕ್ರೂಸ್ ಪೂರ ತಿಕ್ಕೊಂಡು ಸೈಡ್ ದಿಕ್ಕ. ಇಂಚ ಬರ್ಪುಂಡು ಇಂಚ ಬರ್ಪುಂಡು ಪನ್ನಗ ನೆಕ್ಕ್ ನನ ಸ್ವಿಚ್ ಪೂರ ಇಂಚ ತಿಕ್ಕಗ ಬೊಕ್ಕ ವೈರಿಂಗ್ ಮನ್ಪುನೆ ಪಿರವುದ. ಉಂದು ಸಾಕೆಟ್ ಇನ್ನು ಈ ಸೈಡ್ ತಿಕ್ಕವ ನಮ್ಮ. ಸೊ ಸಾಕೆಟ್ ತಿಕ್ಕ ನೆಕ್ಸ್ಟ್ ನಮ್ಮ ಸ್ವಿಚ್ ತಿಕ್ಕ ಒಂದಲ್ಲ. ಮಲ್ಟಿಮೀಟರ್ ತುಕ್ಕ. ಗೈಸ್ ಇಂಚ ಗೈಸ್ ಮಿತ್ತ ಸೈಡ್ ತಿಕ್ಕಾರ ಇಂಚ. ನನೊಂಜಿ ಇಡಗೊಂಜಿ ಮಾಡ್ಯುಲರ್ ತಿಕ್ಕಾನಲ್ಲ ಮಾಡ್ಯುಲರ್ ಒಂಜಿ ತೂವೊಲಿ ಮುಲ್ಪ ಮಾಡ್ಯುಲರ್ ಎನಿ ಡೇ ತಿಕ್ಕಾನಲ್ಲ ನಾನು. ಆ್ಯಂಡ್ ಗೈಸ್ ಇಂದು ನಮ್ಮ ಸ್ವಿಚ್ ಬೋರ್ಡ್ ರೆಡಿ ಉಂಡು. ಸೊ ನೆತ್ತ ಪಿರವುಗು ವೈರಿಂಗ್ ಕೊರ್ಕ ನಮ.
ಸೊ ನೆತ್ತ ವೈರ್ ಆಂಡ್. ನೆಕ್ಸ್ಟ್ ನೆನ್ ಗೋಡೆಗೆ ಹಾಕದು ಬೊಕ್ಕ ತಿಕ್ಕಗ. ಸೊ ಈ ಸ್ವಿಚ್ ಬೋರ್ಡ್ ನಮ್ಮ ಅಲ್ಪ ಗೋಡೆಗೆ ಹಾಕೊಂದಲ್ಲ. ಸೊ ನಮ್ಮ ಬೋರ್ಡ್.
ನಮ್ಮ ವೈರಿಂಗ್ ಆತನ. ಒಂದು ಇಂಚಿದ plug box, sorry, switch board. ಒಂದು ಇಂಚಿದ ಸ್ವಿಟ್ಚ್ ಬೋರ್ಡ್. ಮುಲ್ತ ನಾವು ಶೋಲ್ಡ್ರ್ ಪೂರ ಬೋರ್ಡ್ ಇತ್ತನ, ಶೋಲ್ಡರ್ ಮಿಷಿನ್ ಪೂರ, ಚಾರ್ಜರ್ ಪೂರ ಬೋರ್ಡ್ ಇತ್ತು ದೆಪ್ಪೊಲಿ. ಸೊ ಎಂಚ ತಿಕ್ಕದೆ ಒಂದು ಬ್ರೇಕರ್ ದಾಲ ಶಾರ್ಟ್ ಮಿನಿ ಆದಿತ್ತು ಒಂದು 6 ಆ್ಯಮ್ಸ್. ಉಂದು ಲೈಟ್ದ ಸ್ವಿಚ್ ಮುಲ್ಪದ ತುಲೆ ಪಾಡ್ಬೆ ಲೈಟ್ದ ಸ್ವಿಚ್. ಉಂದು ಫ್ಯಾನ್ದ ಸ್ವಿಚ್. ಫ್ಯಾನ್ ಪಂಡ ಮುಲ್ಪ ಉಂಡು ಗೈಸ್, ಅಲ್ಪದ ಸ್ವಿಚ್. ಸೊ ನೆಟ್ ಇತ್ತೆ ಯಾನ್ ಆಫ್ ಮಂತಂದಾಯ ಪನ್ನಗ ಲೈಟ್ಲ ವೀಡಿಯೋಲ ನೆಕ್ಕಿ. ಒಂದು ಪಂಡ ಡೈರೆಕ್ಟ್ ನೆಕ್ ದಾಲ ಒಲ್ಲಂದು ಇಜ್ಜಿ, ಸ್ವಿಚ್ ಒಲ್ಲ ಇಜ್ಜನ್. ಸೊ ಮೊಬೈಲ್ ಆಫ್ ಮಂತದ್ದು ಫುಲ್ಲು ಲೈಟ್ ತೆಕ್ಕದಿತ್ತು ಅಪಗ ವೀಡಿಯೋ ಮಂತನ ಕ್ಲೀನ್ ಬರ್ಪು ಜೊತೆ. ಸೊ ನೆಕ್ಸ್ಟ್ ವೀಡಿಯೋ ಸಿಕ್ಕ ಗೈಸ್, ಬಾಯ್ ಬಾಯ್.